ಮಗನೇ ಮಿಸ್ಟರ್ ಗಜರಾಜ, ರಸ್ತೆಗಳ ಮನೆಗೆ ಹೋಗೋದು ತೊಂದರೆ ಮಾಡ್ತಾ ಇದೆಯಲ್ಲ, ಎಷ್ಟೋ ಧೈರ್ಯ ನಿನಗೆ ಮುಟ್ಟಾಳ. ಒಂದು ವೇಳೆ ನೀನೇನಾದರೂ ಆಚೆ ಹೋಗಲಿಲ್ಲ ಅಂದ್ರೆ ನಾನೇ ಹೊರಟು ಹೋಗ್ತೀನಿ. That is tiger. ಬರಲ್ಲ, thank you. ಅವ್ರಿಗೂ ಹೋಗ್ಲಿಲ್ಲ. ನೆಕ್ಸ್ಟ್ ಬಂದರು NS Rao sir, ನೀವು ಬರಬೇಕು.
ಅಯ್ಯಪ್ಪ ಕೀಲ ಕೀಲ ಏನಪ್ಪ ಗುರುವೇ, ರಸ್ತೆದಲ್ಲಿ ಬಡಿ ಬಿಡುದಿಲ್ಲ ಕಣಯ್ಯ, ದಯವಿಟ್ಟು ಆಚೆ ಹೋಗಪ್ಪ, ಉಮಾಶ್ರೀ ಬೆಲ್ಲದ ಕಣಯ್ಯ. ಅಯ್ಯಪ್ಪ ಸತ್ಯ ಕಣಯ್ಯ, ಒಡ್ರಮ್ಮ ಚಪ್ಪಾಳೆ. ಅಯ್ಯನಪ್ಪ ಒಳಗೆ ಹಾಕ ಒಡ್ರಮ್ಮ. ಅಯ್ಯಪ್ಪ ಬರ್ಲಿಲ್ಲಯ್ಯ, thank you. ಕೀಲ ಕೀಲ.
ಅವ್ರಿಗೂ ಹೋಗ್ಲಿಲ್ಲ. ಇನ್ನು ಯಾರು ಗಳಿಸ್ಬೇಕು, ಏನ್ ಮಾಡ್ಬೇಕು ಸರ್? ಟೆನ್ನಿಸ್ ಕೃಷ್ಣ ಅವ್ರು ಬಂದ್ರೆ ಕೇಳಿ ನೋಡಿ.
ನಮಸ್ಕಾರ ಕನಕ, ನಮಸ್ಕಾರ ಕಣಣ್ಣ, ನಾನು ನಂಜಪ್ಪನ ಮಗ ಗುಂಜಪ್ಪ. ವಿಧಾನಸೌಧ ಎಲ್ಲಿದೆ ಅಂತ ಕೇಳಿದ್ರು. ಹೈಕೋರ್ಟ್ ಎದುರುಗಡೆ ಎಂದೆ. ಹೈಕೋರ್ಟ್ ಎಲ್ಲಿದೆ ಅಂತ ಕೇಳಿದ್ರ, ವಿಧಾನಸೌಧ ಎದುರುಗಡೆ ಎಂದೆ. ದಬ್ಬ ನನ್ನ ಮಕ್ಕಳ ಎಡಿ ಎಲ್ಲಿದ್ದಾವಂತ ಕೇಳಿದ್ರು. ಎದುರಾವದ್ರೆ ವಿಧವೇ ಕಣನ ಅಂತ ಬಂದ್ಬಿಟ್ಟೆ.
ಅವ್ರಿಗೂ ಹೋಗ್ಲಿಲ್ಲ. ಇಲ್ಲಿ ಕುಂತವ್ರು ನಮ್ಮ ದೊಡ್ಡ ಮನೆಯವರು ಅಂದ್ರು, ಜಗ್ಗೇಶನ್ ಕರೆಸ್ರಿ ಅದು. ಜಗ್ಗೇಶ್ ಅವ್ರು
ಐ ಲಕಡಿ ಪಕಡಿ ಜಿಮ್ಮ ಡಜಿ ಮಾವ ನೀನು ಮಗಳ ಡೌ ಮಾಡಿದ್ರೆ ಏರೋಗದ ಇಡ್ಲಿ ಇಂದ್ರಲೋಕದ ಸಾವಾರು ಚಂದ್ರಲೋಕದ ಚಟ್ನಿ ತಂದಿನ ಮಗಳು ಡೌ ಮಾಡಿದ್ರೆ ನಾಯಿಗೆ ಕಚ್ಚುಬಿಟ್ಟಲ್ಲ ಕುರ್ಬಿ. ಏನೇ ರಸ್ತೆಯಲ್ಲಿ ಮುಡಿಬಿಡ್ತಲೇ ಶಿವ ಸೊಂಡ್ರಿ ಇತ್ತು ಬಾಲ ಬಿಡ್ಕಿಂದ ಡೌ ಬಿಡ್ತೀವಿ ಬರಲ್ಲ ಅಜ್ಜಿ ಡೌ ಹೊಡಿತವಳೆ ಬರಲ್ಲ.
ಅವರು ಹೋಗ್ಲಿಲ್ಲ. ಮತ್ತಿನ್ ಯಾರ ಕಡೆ ಹೇಳಿಸ್ಬೇಕು ಅಂತ ಆಲೋಚನೆ ಮಾಡಿದಾಗ ಅಜ್ಜವ್ರು ಕುಂತಿದ್ರು. ವಜ್ರಮಣಿನ ಕರೆಸ್ರಿ, ಆನೆ ಎದ್ದು ಹೋಗ್ಬೋದು ನಾನು. ಅಜ್ಜವ್ರ ಮಾತಿಗೆ ವಜ್ರಮಣಿಯವರು ಬಂದರು. ಸರ್,
ಮಹಾಜನಗಳೇ, ದೈವ ಭಕ್ತಿಗಳ ಆಸಕ್ತಿಯನ್ನು ಕಂಡು ಭಗವಂತ ನಮ್ಮನ್ನ ಶ್ರೀಮಂತನಾಗಿ ಮಾಡಿದ್ದಾನೆ. ನಮ್ಮೂರಿಗೆ ಬಂದು ನಮ್ಮ ರಸ್ತೆದಲ್ಲ ಮಲಗಿ ಹೋಗರ ಬರೋ ತ್ರಾಸ ಮಾಡ್ತಾ ಇದೆಯಲ್ಲ, ಎಷ್ಟು ಧೈರ್ಯ ಇರಬೇಕು. ಎಲ್ಲ ಕುಣ್ಣಿ.
ಆನೆ ಮಕ್ಕಳ ಬಿಡುತ್ತಲ್ಲೇ ಆమె ಕುಂತಿದ್ದಲ್ಲ, ರಾಜ್ಕುಮಾರ್ ಕಾರ್ಯ ಸಾಯಪ್ಪ ಅಂತ. ಡಾಕ್ಟರ್ ರಾಜ್ಕುಮಾರ್ ಅವರೇ ನೀವು ಬರಬೇಕು.
ನಿಮ್ಮನ್ನ ನೋಡ್ತಾ ಇದ್ರೆ ನನಗೆ ಬಹಳ ಆನಂದವಾಗ್ತಾ ಇದೆ. ಈ ಪುಣ್ಯ ಕಾರ್ಯಕ್ರಮದಲ್ಲಿ ನಾನು ಯಾಕೆ ಮಲಗಿತು, ಎದಕ್ಕಾಗಿ ಮಲಗಿತು? ಇಡೀ ಚಿತ್ರರಂಗ ಬಂದ್ರು ಎದ್ದು ಹೋಗ್ತಾ ಇಲ್ಲ ಅಂದ್ರೆ ಇದು ಬಹಳ ವಿಷಾದ ಸಂಗತಿ. ಯಾಕಪ್ಪ ಯಾಕಪ್ಪ ಮಲಗಿದ್ದೀಯ? ಗಜರಾಜ, ನನ್ನ ಪ್ರಾಣ ಬೇಕಾದ್ರೂ ತಗೋ, ಈ ಭಕ್ತಿ ಭಾವದಲ್ಲಿರ್ತಕ್ಕಂಥ ಜನರ ಮಧ್ಯದಲ್ಲಿ ಆಡಿರತ್ತೆ ಮಲಗಿ ಸಿಗುತ್ತಿಲ್ಲ, ದಯವಿಟ್ಟು ಆಚೆ ಹೋಗಪ್ಪ. ಯಾಕಂದ್ರೆ ಎಲ್ಲರಿಗೂ ಚಪ್ಪಾಳೆ ತಟ್ಟಿದ್ರಿ, ರಾಜ್ಕುಮಾರ್ ತಟ್ಟ ಬರಲ್ಲ ಚಪ್ಪಾಳೆ.
ಅವ್ರಿಗೂ ಹೋಗ್ಲಿ. ನೆಕ್ಸ್ಟ್ ಬಂದರು ವಿಷ್ಣುವರ್ಧನ್ ಸರ್, ನೀವು ಬರ್ಬೇಕು.
ಈ ಕೈ ದಾಟ್ನಾಳದ ಆಸ್ತಿ ಮುಷ್ಟಿ ಮಾಡಿ ಹೊಡೆದ್ರೆ ಏಯ್ ಕಚಡ ಎದ್ದು ಬಂದು ಚರಿತ್ರೆಯಲ್ಲೇ ಇಲ್ಲ. ಈ ಗಜರಾಜ ಇಲ್ಲಿ ಯಾಕೆ ಮಲಗಿದ್ದಾನೆ ನನಗೆ ಚೆನ್ನಾಗಿ ಗೊತ್ತು. ಮನೆಯಿಂದ ಹೊರಡಬೇಕಾದ್ರೆ ಸ್ವಾಮೀಜಿಯವರು ಹೇಳಿದ್ರು, ಈ ಗಜರಾಜನಲ್ಲಿ ನಾಗೊಲ್ಲಿ ಸೇರ್ಕೊಂಡು ಅದಕ್ಕೆ ಮಲಗಿದ್ದಾನೆ. <laughs> ಅಭಿಮಾನಿಗಳೇ, ಹೌದಾ? <laughs> ನಿಮ್ಮ ಸಂತೋಷನೇ ನಮ್ಮ ಸಂತೋಷ. ಜೋರಾದ ಚಪ್ಪಾಳೆ.
ಇನ್ನೇನು ಮಾಡ್ಬೇಕ್ರಿ ಅಂದರು. ಅಲ್ಲಿ ಅಂದರು, ಸರ್ ಶಂಕರ್ನಾಗ್ ಅಂತಾರೆ ಸರ್, ಶಂಕರ್ನಾಗ್ ಅವರಿಗೆ.
ಮಿಸ್ಟರ್ ಗಜರಾಜ, ಅಭಿಮಾನಿ ಜೊತೆ ಇರಬೇಕು, ಹೆಚ್ಚು ಚಿತ್ರ ಮಾಡಬೇಕು ಅಂತ ಮಾಡಿದ್ದೆ. ಆದರೆ ಭಗವಂತ ಮೇಲೆ ಬೆಟ್ಟ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಆಶೀರ್ವಾದ ಮತ್ತೆ ಇದೆ. ಕನ್ನಡ ಹುಟ್ಟಿ ಬಂದೇ ಬರ್ತೇನೆ ಸರ್, ಮತ್ತೆ ದಾಟ್ನಾಳಕ್ಕೆ ಹುಟ್ಟಿ ಬಂದೇ ಬರ್ತೇನೆ ಸರ್. ಗಟ್ಟಿಗೆ ಸಾಂಗ್ಲಿಯ ಬಲ ಸರ್, thank you.
ಅಲ್ಲಿ ದೇವರಾಜ್ ಅವರು ಬಂದರು, ಸರ್ ನೀವು ಬರಬೇಕು.
ಮಿಸ್ಟರ್ ಗಜರಾಜ, ರಸ್ತೆಯಲ್ಲಿ ಮನೆಗೆ ಹೋಗೋರು ಬರ್ ತೊಂದರೆ ಕೊಡ್ತಾ ಇದೆಯಲ್ಲ, ಎಷ್ಟೋ ಧೈರ್ಯ ನಿನಗೆ. ಒಂದು ವೇಳೆ ನೀನೇನಾದ್ರು ಆಚೆ ಹೋಗ್ಲಿಲ್ಲ ಅಂದ್ರೆ ಈ ಜನನ ಸುಮ್ಮನೆ ಬಿಡೋದಿಲ್ಲ. ಬರಲ್ಲ, thank you.
ಮುಖ್ಯಮಂತ್ರಿ ಚಂದ್ರ ಅವರೇ ನೀವು ಬರಬೇಕು.
<laughs> ಅಲ್ಲಪ್ಪ ಗಜರಾಜ, ರಸ್ತೆಯಲ್ಲಿ ಮನೆಗೆ ಹೋಗೋರು ತೊಂದರೆ ಕೊಡ್ತಾ ಇದ್ದಲ್ಲಿ ಎಷ್ಟು ಧೈರ್ಯ ನಿನಗೆ ಮುಟ್ಟಾಳ. ನಾನು ಯಾರು? ಕರ್ನಾಟಕದ ಕೋಟೆ ಬಾಗಿಲಿದ್ದಾಗಿ ಅಂಥದ್ರಲ್ಲಿ ರಸ್ತೆಯಲ್ಲಿ ಮನೆಗೆ ಹೋಗಿ ಬಿಡ್ತದೆ. ಹೋಗಪ್ಪ,
ಇನ್ನೇನು ಮಾಡಬೇಕು ಅಂತ ಆಲೋಚನೆ ಮಾಡಿದ್ವಿ. ನಮಸ್ಕಾರ. ನಮ್ಮ ಹಾಸ್ಯ ವಿಡಿಯೋಗಳು ಕೇವಲ ಮನರಂಜನೆಗಾಗಿ ಮಾತ್ರ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಮ್ಮಂಥ ಹಳ್ಳಿ ಕಲಾವಿದರನ್ನು ಕೂಡ ಬೆಳೆಸಿ ಅಂತಕ್ಕಂಥ ಮಾತನ್ನು ದೇವರ ಸ್ವರೂಪರಾಗಿರ್ತಕ್ಕಂಥ ಅಭಿಮಾನಿ ದೇವರುಗಳಲ್ಲಿ ನನ್ನ ಒಂದು ನಮಸ್ಕಾರ.